ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತರ ಒಂದು ಮಾಡೆಲ್ ಕ್ವೆಶನ್ ಪೇಪರ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. english ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. Because ಇದು ನೆಕ್ಸ್ಟ್ ಮಂತ್ ನಿಮಗೆ ಎನ್ ಟಿ ಇ ಟಿ ಪರೀಕ್ಷೆ ಇದೆ, ಖಂಡಿತವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜಾಸ್ತಿ ತಡ ಮಾಡೋದು ಬೇಡ. ಬನ್ನಿ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಈ ರೀತಿ ಕಾಣಿಸ್ತಾ ಇದೆ ನಿಮ್ಮ ಸ್ಕ್ರೀನ್ ಮೇಲೆ. Find the correct sequence of the sentence ಅಂತ ಕೇಳಿದ್ದಾರೆ. ಅಂದರೆ ನೀಟಾಗಿರುವಂತಹ, ಅಂದರೆ ಆರ್ಡರ್ ಆಗಿರ್ತಕ್ಕಂತಹ ಒಂದು ಸೆಂಟೆನ್ಸನ್ನು ಅವ್ರು ಏನು ಮಾಡಿದ್ದಾರೆ ಅಂದರೆ ಮೇಲೆ ಕೆಳಗಡೆ ಮಾಡಿ ಕೊಟ್ಟಿದ್ದಾರೆ, ಆಯಿತಾ? ಸೊ ಅದನ್ನು ನಾವೇನು ಮಾಡಬೇಕು, ನೀಟಾಗಿ ಓದ್ಕೊಂಡು ಅದನ್ನು ಅರೇಂಜ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, ಪಿ ಎಲ್ ನೋಡಿ, the houses, ಆ ಕ್ಯೂ ಅಲ್ಲಿ ಆರ್ ಬಿಲ್ಟ್ ಆಫ್, ಆರ್ ಅಲ್ಲಿ ಇನ್ the city, S ಅಲ್ಲಿ ವುಡ್ ಆ್ಯಂಡ್ ಬ್ರಿಕ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ನಾವಿವಾಗ ಏನು ಮಾಡಬೇಕು, ಆರ್ಡರ್ ಆಗಿ ಬರಿತಾ ಹೋಗಬೇಕಾಗತ್ತೆ. ಸೊ ಫಸ್ಟಿಗೆ ನಮಗೆ ಏನು ಬರುತ್ತೆ, ಪಿ ಬರುತ್ತೆ. ಪಿ ಅಂತಂದರೆ ಏನು, the house. So first the house, P first ಕರೆಕ್ಟಾಗೇ ಇದೆ. ಆ್ಯಂಡ್ ಆರ್ ಬರುತ್ತೆ ನೆಕ್ಸ್ಟು. ಆರ್ ಏನು ಕೊಟ್ಟಿದ್ದಾರೆ, ಇನ್ the city ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕ್ಯೂ ಬರುತ್ತೆ, ಆರ್ ಬಿಲ್ಟ್ ಆಫ್ ಅನ್ನೋದು. ಆಮೇಲೆ ಲಾಸ್ಟಿಗೆ ವುಡ್ ಆ್ಯಂಡ್ ಬ್ರಿಕ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಏನು P Q R S, P Q R S option C ನೋಡಿ ಇಲ್ಲಿ ಕರೆಕ್ಟಾಗಿರುವಂತಹ ಆನ್ಸರ್ ಆಗುತ್ತೆ. Option C P Q R S. ಈಗ ನೀಟಾಗಿ ಒಂದು ಕಡೆಯಿಂದ ಓದ್ಕೊಂಡ ಬಂದರೆ the house in the city are built of wood and bricks ಅಂತ ಆಗುತ್ತೆ. ಸೊ ಆಪ್ಷನ್ ಸಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಒಂದು ಕ್ವೆಶನ್ಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿಲಿ, ಈ ರೀತಿ ಇದೆ. ಎರಡನೇ ಪ್ರಶ್ನೆ, the ability to make use of dictionary, atlas ಹಾಗೆಯೇ ಥಿಸೋರಸ್ ಅಂತ ಇದೆ. ಸೊ ಇಲ್ಲಿ ಎಕ್ಸೆಟ್ರಾ is dash ಅಂತ ಕೇಳಿರೋವಂಥದ್ದು. The ability to make use of dictionary, atlas, thesaurus etcetera is dash ಅಂತ. ಸೊ ಆಪ್ಷನ್ ಒಂದು ಡಿಕ್ಷನರಿ ಸ್ಕಿಲ್, ಆಪ್ಷನ್ ಎರಡು ರೀಡಿಂಗ್ ಸ್ಕಿಲ್, ಆಪ್ಷನ್ ಮೂರು ರೈಟಿಂಗ್ ಸ್ಕಿಲ್, ಆಪ್ಷನ್ ನಾಲ್ಕು ಡಿಫ್ರೆನ್ಸ್ ಸಾರಿ ರೆಫರೆನ್ಸ್ ಸ್ಕಿಲ್ಸ್ ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಿರಬಹುದು ಅಂತ ಹೇಳಿದ್ರೆ, ಎಸ್ ಆಪ್ಷನ್ ನಾಲ್ಕು ರೆಫರೆನ್ಸ್ ಸ್ಕಿಲ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಡಿಕ್ಷನರಿ ಆಗಿರ್ಬೋದು, ಅಟ್ಲಾಸ್ ಆಗಿರ್ಬೋದು, ಮತ್ತು ಥಿಸಾರಸ್ ಏನಿದೆ ಅಲ್ಲ, ಇಲ್ಲಿ ಏನು ಮೆನ್ಷನ್ ಮಾಡಿರೋದು, ಇದೆಲ್ಲವೂ ಕೂಡ ಉಲ್ಲೇಖ ಗ್ರಂಥಗಳು ಅಂತ ಹೇಳ್ತೀವಿ, ಅಂದರೆ ರೆಫರೆನ್ಸ್ ಮೆಟೀರಿಯಲ್ಸ್ ಅಂತ. ಸೊ ಇದನ್ನು ಬಳಸ್ತಕ್ಕಂತಹ ಒಂದು ಸಾಮರ್ಥ್ಯವನ್ನು ನಾವು ರೆಫರೆನ್ಸ್ ಸ್ಕಿಲ್ ಅಂತ ಹೇಳಿ ಕರಿತೀವಿ. ಆ್ಯಂಡ್ ಡಿಕ್ಷನರಿ ಸ್ಕಿಲ್ ಏನಿದೆ, ಪದಗಳ ಒಂದು ಅರ್ಥವನ್ನು ತಿಳ್ಕೊಳ್ಳೋದಕ್ಕೆ ಬಳಸ್ತೀವಿ. ಅಟ್ಲಾಸ್ ಏನಿದೆ, ನಕ್ಷೆಗಳಾಗಿರಬಹುದು, ಸ್ಥಳ ಆಗಿರಬಹುದು, ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ. ಆ್ಯಂಡ್ ಥಿಸಾರಸ್ ಅಂತ ಹೇಳಿದ್ರೆ ಸಿನಾನಿಮ್ಸ್ ಅಂತ, ಪರ್ಯಾಯ ಪದಗಳು. ಸೊ ಇದೆಲ್ಲವನ್ನು ಬಳಸೋದು ರೀಡಿಂಗ್ ಸ್ಕಿಲ್ ಅಥವಾ ರೈಟಿಂಗ್ ಸ್ಕಿಲ್ ಮಾತ್ರ ಅಲ್ಲದೆ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಹುಡುಕೋದು, ಬಳಸೋದು, ಇವೆಲ್ಲವನ್ನು ಕೂಡ ಇವೆಲ್ಲವೂ ಕೂಡ ರೆಫರೆನ್ಸ್ ಸ್ಕಿಲ್ಸ್ಗೆ ಒಳಪಡುತ್ತೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ರೆಫರೆನ್ಸ್ ಸ್ಕಿಲ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, choose the correct response, correct response ಅಂತ ಇದೆ. ಸೊ ಇಲ್ಲಿ ಸಿಂಗ್ಯುಲರ್ ಆ್ಯಂಡ್ ಪ್ಲೂರಲ್ಸ್ನ ಕೊಟ್ಟಿದ್ದಾರೆ. ಸೊ ಕರೆಕ್ಟ್ ಆಗಿರ್ತಕ್ಕಂಥದ್ದನ್ನು ನಾವು ಆರಿಸಿ ಬರೀಬೇಕಾಗತ್ತೆ. And first one roof roofs, city cities, photo photos and man men ಅಂತ ಕೊಟ್ಟಿದ್ದಾರೆ. ಆಬ್ವಿಯಸ್ಲಿ ಎಲ್ರಿಗೂ ಇದು ಆನ್ಸರ್ ಮಾಡೇ ಮಾಡಿರ್ತೀರಾ ಮಾಡ್ತೀರಾ. ಆಪ್ಷನ್ ನಾಲ್ಕು ಮ್ಯಾನ್ ಮೆನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಬಂದು ರೂಫ್ ರೂಫ್ಸ್ ತಪ್ಪು, ಏನಕ್ಕೆ ಅಂತ ಹೇಳಿದ್ರೆ ಇದು ಪೊಸೆಸಿವ್ ಫಾರ್ಮ್, ಸೊ ಪ್ಲೂರಲ್ ಅಲ್ಲ ಇದು ರೂಫ್ಸ್ ಅನ್ನೋದು. And city cities actually spelling ತಪ್ಪಿದೆ. ಏನಾಗಬೇಕು ಅಲ್ಲಿ ಸಿಟೀಸ್ ಅಂತ ಬಂದಾಗ C T sorry C T sorry C I T I E S ಆಗುತ್ತೆ ಸಿಟೀಸ್ ಅಲ್ವಾ. ಸೊ ಇಲ್ಲಿ ವೈ ಮಾತ್ರ ಕೊಟ್ಟಿದ್ದಾರೆ, ವೈ ಜಾಗದಲ್ಲಿ I E ಎಸ್ನ ನಾವು ಸೇರಿಸ್ಬೇಕಾಗುತ್ತೆ. ಆ್ಯಂಡ್ ಫೋಟೋಸ್ ಅಂತ ಏನಿದೆ ಇ ಎಸ್ ಎಕ್ಸ್ಟ್ರಾ ಸೇರಿಸಿ ಇ ಎಕ್ಸ್ಟ್ರಾ ಸೇರಿಸಿದರೆ ಜಸ್ಟ್ ಫೋಟೋಸು ಓ ಎಸ್ ಅಷ್ಟೇ ಬರಬೇಕಾಗಿರುತ್ತೆ. ಸೊ ಹಾಗಾಗಿ ಮ್ಯಾನ್ ಮೆನ್ ಅನ್ನೋದು ಇದು ಇರ್ರೆಗ್ಯುಲರ್ ಪ್ಲೂರಲ್ ವರ್ಡ್, ಹಾಗಾಗಿ ಆನ್ಸರ್ ಮ್ಯಾನ್ ಮೆನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಪ್ಷನ್ ಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, the correct set of communicative activities are dash ಅಂತ ಕೇಳಿದ್ದಾರೆ. The correct set of communicative activities ಅಂತ ಕೇಳಿರೋದು. ಸೊ ಆಪ್ಷನ್ ಒಂದು games, role play, problem solving task. Option ಎರಡು reading, writing, drill work. Option ಮೂರು games, copy writing, drill work. Option ನಾಲ್ಕು role plays, copy writing and games ಅಂತ ಇದೆ. ಸೊ ಇಲ್ಲಿ ಫಸ್ಟ್ ಆಫ್ ಆಲ್ ನಾವು ಕಮ್ಯುನಿಕೇಟಿಂಗ್ ಆ್ಯಕ್ಟಿವಿಟೀಸ್ ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಬೇಕು. ಸೊ ಇಲ್ಲಿ ನೋಡಿ, ಇಲ್ಲಿ ಕಮ್ಯುನಿಕೇಟಿವ್ ಆ್ಯಕ್ಟಿವಿಟೀಸ್ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ನೇತೃತ್ವ, ಸಂವಹನ, ಮಾತುಕತೆ, ನಿರ್ಧಾರ ಮಾಡೋದು, ಸೊ ಇದೆಲ್ಲ ಸ್ಕಿಲ್ಗಳನ್ನ ಬಳಸ್ಕೊಂಡು ಬಳಸುವಂತೆ ಮಾಡಲು ಸಹಾಯ ಮಾಡ್ತಕ್ಕಂತಹ ಕೆಲವೊಂದು ಆ್ಯಕ್ಟಿವಿಟೀಸ್ ಆಯಿತಾ. ಸೊ ಗೇಮ್ಸ್ ಅಂತ ಬಂದಾಗ ವಿದ್ಯಾರ್ಥಿಗಳು ಮಾತಾಡ್ತಾರೆ, ಸಹಕರಿಸ್ತಾರೆ ಒಬ್ರಿಗೊಬ್ರು. ರೋಲ್ ಪ್ಲೇ ಅಂತ ಬಂದಾಗ ಸಂಭಾಷಣೆ, ಯೋಚನೆ, ಮಾತುಕತೆ ಇದೆಲ್ಲ ಬರುತ್ತೆ. ಆ್ಯಂಡ್ ಪ್ರಾಬ್ಲಮ್ ಸಾಲ್ವಿಂಗ್ ಟಾಸ್ಕ್ ಅಂತ ಬಂದಾಗ ಚರ್ಚೆ ಮಾಡಿ ಪರಿಹಾರನ ಕಂಡುಕೊಳ್ತಾರೆ. ಸೊ ಇದೆಲ್ಲವೂ ಕೂಡ ಏನಾಗುತ್ತೆ, ಕಮ್ಯುನಿಕೇಷನ್ನ ಹೆಚ್ಚು ಮಾಡ್ತಕ್ಕಂತಹ ಆ್ಯಕ್ಟಿವಿಟೀಸ್. ಸೊ ಹಾಗಾಗಿ ಆಪ್ಷನ್ ಒಂದು ನೋಡಿ ಇಲ್ಲಿ games, role plays, problem solving task ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, ಓಕೆನಾ. ಸೊ ಬೇರೆ ಆಪ್ಷನ್ಸ್ ಯಾಕೆ ತಪ್ಪು, ಬಿ ಏನಕ್ಕೆ ತಪ್ಪು, reading, writing and drill work ಅಂದರೆ ಇವು ಇಂಡಿವಿಜುವಲ್ ಟಾಸ್ಕ್, ಕಮ್ಯುನಿಕೇಷನ್ ಕಡಿಮೆ ಇರುತ್ತೆ ರೀಡಿಂಗ್, ರೈಟಿಂಗ್, ಡ್ರಿಲ್ ವರ್ಕ್ ಎಲ್ಲ. ಆ್ಯಂಡ್ ಸಿ ಆಪ್ಷನ್ ನೋಡಿ, games, copy writing, drill work, ಇದು ಕಾಪಿ ರೈಟಿಂಗ್ ಮತ್ತು ಡ್ರಿಲ್ ವರ್ಕ್ ಕಮ್ಯುನಿಕೇಟಿವ್ ಆಗೋದೇ ಇಲ್ಲ ಅಲ್ವಾ. ಸೊ ನಾಲ್ಕನೇದು role plays, copy writing, games ಅಂತ ಬಂದಾಗ ಕಾಪಿ ರೈಟಿಂಗ್ ಕಮ್ಯುನಿಕೇಟಿವ್ ಆಕ್ಟಿವಿಟಿ ಅಲ್ಲ. ಸೊ ಹಾಗಾಗಿ ಇದಕ್ಕೆ ಆಪ್ಷನ್ ಎ ಏನಿದೆ, games, role plays, problem solving task, ಇದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, ಓಕೆನಾ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಐದನೇ ಪ್ರಶ್ನೆ, In dash interesting observation Ambedkar described. Yes, Ambedkar described of, uh, described of dash civil disobedience as grammar of anarchy ಅಂತ ಇದೆ. So the correct article to be filled in the blanks are dash ಅಂತ. ಸೊ ಸರಿಯಾಗಿರುವಂತಹ ಆರ್ಟಿಕಲ್ನ ನಾವೆಂತ ಏನು ಮಾಡಬೇಕು, ಇಲ್ಲಿ ಫಿಲ್ ಮಾಡಬೇಕು. ಸೊ ಇಲ್ಲಿ ಇನ್ ಆದಮೇಲೆ ಡ್ಯಾಶ್ ಕೊಟ್ಟಿದ್ದಾರೆ, ಅಲ್ಲಿ ಯಾವುದು ಬರುತ್ತೆ ಹಾಗಾದರೆ? ಇನ್ ಆ್ಯನ್ ಇಂಟ್ರೆಸ್ಟಿಂಗ್ ಅಬ್ಸರ್ವೇಷನ್ ಅನ್ನೋದು. ಸೊ ಇಲ್ಲಿ ಆ್ಯನ್ ಬರುತ್ತೆ, ಓಕೆನಾ? In an interesting observation Ambedkar described dash civil disobedience. Actually ಇಲ್ಲಿ ಒಂದು ಏನು ಬ್ಲ್ಯಾಂಕ್ಸ್ ಬರಬೇಕು, ಇಲ್ಲಿ ಕೊಟ್ಟಿಲ್ಲ. ಸೊ ಡಿಸ್ಕ್ರೈಬ್ ಆದಮೇಲೆ, ಡಿಸ್ಕ್ರೈಬ್ ಆಫ್ ಆದಮೇಲೆ ಒಂದು ಬ್ಲ್ಯಾಂಕ್ ಬರುತ್ತೆ ಅಲ್ಲಿ, ಆಯಿತಾ? So described dash civil disobedience as grammar of anarchy ಅಂದರೆ, ಸೊ ಇಲ್ಲಿ ದನ ನಾವು ಆ್ಯಡ್ ಮಾಡ್ತೀವಿ, ಓಕೆನಾ? ಸೊ ಹಾಗಾಗಿ option C an and the answer ಆಗುತ್ತೆ. So first blank before interesting observation. Interesting begins with a vowel sound, that's why ನಾವು ಏನು ತಮ್ಮ ಏನು ಮಾಡಬೇಕು, ಆ್ಯನ್ ಅನ್ನೋದನ್ನು ಆ್ಯಡ್ ಮಾಡಬೇಕು. So we must use an. So in an interesting observation ಅನ್ನೋದು, ಸೊ ಆ್ಯನ್ ಅನ್ನೋದು ಅದಕ್ಕೆ ಸೂಟಬಲ್ ಆಗಿರ್ತಕ್ಕಂಥ ಒಂದು ಆರ್ಟಿಕಲ್ ಆಗಿರುತ್ತೆ. And second blank before civil disobedience ಅಂತ ಬಂದಾಗ, so here we are talking about a specific idea, a noun concept ಅಲ್ವಾ? So we use the. So ಹಾಗಾಗಿ ದ ಬರುತ್ತೆ, the civil disobedience ಅಂತ. ಸೊ ಹಾಗಾಗಿ ಫೈನಲ್ ಸೆಂಟೆನ್ಸ್ ಏನು ಬರುತ್ತೆ? In an interesting observation Ambedkar described the civil disobedience as grammar of anarchy ಅಂತ. That's why option C I an and the ಸರಿಯಾಗಿರುವಂತಹ answer ಆಗುತ್ತೆ, ಆನ್ ಆ್ಯಂಡ್ the. Next ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಆರನೇ ಪ್ರಶ್ನೆ. Why had you gone there she asked. The correct punctuation for the given sentences dash ಅಂತ. ಸೊ ಪಂಕ್ಚುಯೇಷನ್ಸ್ ಅಂತಂದರೆ ಏನು? ಚಿಹ್ನೆಗಳು, ಪ್ರಶ್ನಾರ್ಥಕ ಚಿಹ್ನೆ, ಹಾಗೆಯೇ ಅಲ್ಪ ವಿರಾಮ. ಸೊ ಇದೆಲ್ಲ ಹೇಳ್ತೀವಲ್ವ ನಾವು, ಇದನ್ನು ಪಂಕ್ಚುಯೇಷನ್ಸ್ ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, why had you gone there she asked ಅನ್ನೋದು. ಅಲ್ಲಿ ನಾವೆಂತ ಏನು ಮಾಡಬೇಕು, ಅಲ್ಲಿ ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಪಂಕ್ಚುಯೇಷನ್ನ ನಾವು ಆ್ಯಡ್ ಮಾಡಬೇಕು, ಅಂದರೆ ಚಿಹ್ನೆಗಳನ್ನು ಆ್ಯಡ್ ಮಾಡ್ ಮಾಡಬೇಕು ಅಂತ. ಸೊ ಇಲ್ಲಿ ಆಪ್ಷನ್ಸ್ ಅಲ್ಲಿ ಒಂದಷ್ಟು ಕೊಟ್ಟಿದ್ದಾರೆ ನೋಡಿ, ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಅಂದ್ರೆ ಯಾವ ಪಂಕ್ಚುಯೇಷನ್ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ option B why had you gone there she asked ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಕೊಟ್ಟಿರುವಂತಹ ಒಂದು ಸೆಂಟೆನ್ಸ್ ಇದು ಡೈರೆಕ್ಟ್ ಸ್ಪೀಚ್ ಆಗಿರೋದ್ರಿಂದ ಪ್ರಶ್ನೆ ಕೇಳಿದ್ದನ್ನು ನಾವು ಸರಿಯಾಗಿ ಪಂಕ್ಚುಯೇಟ್ ಮಾಡಬೇಕು. ಸೊ ಕ್ವೆಶನ್ ಆಗಿರೋದ್ರಿಂದ ಕ್ವೆಶನ್ ಮಾರ್ಕ್ ಈ ಈ ರೀತಿ ಅಂತ ಒಂದು ಕ್ವೆಶನ್ ಮಾರ್ಕ್ ಸಿಂಬಲ್ ಬೇಕು. ಕ್ವೆಶ್ಚನ್ ಸೆಂಟೆನ್ಸನ್ನು ನಾವೇನು ಮಾಡ್ತೀವಿ ಅಂದರೆ ಡಬಲ್ ಕೊಟೇಶನ್ ಮಾರ್ಕಲ್ಲಿ ನಾವು ಈ ತ ಈ ರೀತಿ ಈ ರೀತಿ ಇದೆಯಲ್ವಾ, ಸೊ ಈ ರೀತಿ ಮಾರ್ಕಲ್ಲಿ ನಾವೇನು ಮಾಡ್ತೀವಿ ಅಂದರೆ ಡಬಲ್ ಕೊಟೇಶನ್ ಮಾರ್ಕ್ ಅಂತ ಹೇಳ್ತಾರೆ, ಅದನ್ನು ಒಳಗಡೆ ಇಟ್ಟು ಬರಿಬೇಕು. ನಂತರ ಏನು report reporting clause she asked ಬರಬೇಕು. ಸೊ ಹಾಗಾಗಿ ಆಪ್ಷನ್ ಬಿ ಏನಿದೆ ಅಲ್ಲ, ಕರೆಕ್ಟ್ ಆಗಿದೆ. ಕ್ವೆಶನ್ ಟ್ಯಾಗ್ ಕ್ವೆಶನ್ ಮಾರ್ಕ್ ಇದೆ ಆ್ಯಂಡ್ ಇನ್ನೊಂದು ಡಬಲ್ ಕೊಟೇಶನ್ ಮಾರ್ಕ್ ಒಳಗಡೆನೆ ಇದೆ. ಅದಾದಮೇಲೆ she asked ಬರುತ್ತೆ. ಹಾಗಾಗಿ why had you gone there she asked ಅನ್ನೋದು ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. Continuous comprehensive evaluation aims to evaluate dash ಅಂತ ಕೇಳಿದ್ದಾರೆ, ಆಯಿತಾ? ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಆಪ್ಷನ್ ಒಂದು only the knowledge of the child, option B only the reason reasoning skills of the child, option C only to understand the child, option D overall development of a child ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು option D overall development of a child ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಸಿ ಸಿ ಇ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆ್ಯಂಡ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯುಯೇಷನ್, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ. ಇದರ ಒಂದು ಉದ್ದೇಶ ಏನು? ಮಗುವಿನ ಒಂದು ವರ್ತನೆ, ಕುಶಲತೆ, ಅಭಿರುಚಿ ಆಗಿರ್ಬೋದು, ಹಾಗೆಯೇ ಏನು ಸಾಮಾಜಿಕ ಕೌಶಲ್ಯ ಆಗಿರ್ಬೋದು, ಮನೋವೈಜ್ಞಾನಿಕ ಬೆಳವಣಿಗೆ, ಇದೆಲ್ಲ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮೌಲ್ಯಮಾಪನ ಮಾಡೋದು. ಹಾಗಾಗಿ option D overall development of a child ಅನ್ನೋದು ಆನ್ಸರ್ ಆಗುತ್ತೆ. ಸೊ ಯಾಕೆ ಆಪ್ಷನ್ ಎ ತಪ್ಪು ಅಂತ ಹೇಳಿದ್ರೆ ಓನ್ಲಿ ನಾಲೆಡ್ಜ್ ಅಂತ ಇದೆ ಆಪ್ಷನ್ ಒಂದರಲ್ಲಿ. ಸೊ ಸಿ ಸಿ ನಾಲೆಡ್ಜ್ ಮಾತ್ರ ನೋಡೋದಿಲ್ಲ, ಓವರ್ ಆಲ್ ಎಲ್ಲವನ್ನೂ ಕೂಡ ನೋಡುತ್ತೆ. ಹಾಗಾಗಿ only knowledge is wrong answer. And second one only reasoning skills ಅಂತ ಇದೆ ಇದೆ ರೀಸನಿಂಗ್ ಮಾತ್ರ ಅಲ್ದಿರ ಬಿಹೇವಿಯರ್, ಆಟಿಟ್ಯೂಡ್ ಕೂಡ ನೋಡುತ್ತಲ್ಲ, ಸೊ ಹಾಗಾಗಿ ಇದು ಕೂಡ ತಪ್ಪು. ಆ್ಯಂಡ್ ಸಿ ಒಂದು ಆನ್ಸರ್ ನೋಡಿ ಇಲ್ಲಿ only to understand the child, only ಅನ್ನೋದು ತಪ್ಪು. ಹಾಗಾಗಿ ಆಪ್ಷನ್ ನಾಲ್ಕು overall development of a child ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಎಂಟನೇ ಪ್ರಶ್ನೆ, students have a conversation, the principle used here is dash ಅಂತ ಕೇಳಿದ್ದಾರೆ, ಆಯಿತಾ? ಸೊ ಇಲ್ಲಿ ಆಯ್ಕೆಗಳನ್ನ ನೋಡಿ, to spend time con conversing with each other, ಹಾಗೆಯೇ option B to reflect the given task, option C to be engaged in an activity, option D language is for communication ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಇಲ್ಲಿ ಏನಿರಬಹುದು ಹಾಗಾದರೆ? ಆಪ್ಷನ್ ನಾಲ್ಕು ಲ್ಯಾಂಗ್ವೇಜ್ is for communication ಅನ್ನೋದು ಆನ್ಸರ್ ಆಗುತ್ತೆ. ಇಲ್ಲಿ ಸ್ಟೂಡೆಂಟ್ಸ್ have a conversation ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ಪರಸ್ಪರ ಮಾತುಕತೆ ನಡೆಸ್ತಾ ಇದ್ದಾರೆ. ಸೊ ಈ ಕ್ರಿಯೆಯಿಂದ ತೋರಿಸುವಂತಹ ತೋರಿಸಬಹುದಾಗಿರುವಂತಹ ಒಂದು ಮೂಲ ತತ್ವ ಅಂತ ಹೇಳಿದ್ರೆ ಭಾಷೆಯ ಸಂವಹನಕ್ಕಾಗಿ. So language is for communication. ವಿದ್ಯಾರ್ಥಿಗಳು ಮಾತಿನ ಮುಖಾಂತರ ಪರಸ್ಪರ ಕಮ್ಯುನಿಕೇಟ್ ಮಾಡ್ತಾರೆ, ಸಂವಹನ ಮಾಡ್ತಾರೆ, ಭಾಷೆಯನ್ನು ಬಳಸಿ ಅರ್ಥವನ್ನು ಹಂಚ್ಕೊಳ್ತಾರೆ. ಇದು ಮುಖ್ಯ ಉದ್ದೇಶ, ಓಕೆನಾ? ಸೊ ಯಾಕೆ ಉಳಿದ ಆಪ್ಷನ್ಸ್ ಕರೆಕ್ಟಾಗಿಲ್ಲ ಅಂತ ಹೇಳಿದ್ರೆ ಆಪ್ಷನ್ ಒಂದು ನೋಡಿ, to spend time conversing with each other, ಇದು ಕನ್ವರ್ಸೇಷನ್ನ ಬಗ್ಗೆ ಹೇಳುತ್ತೆ, ಅದರ ಪ್ರಿನ್ಸಿಪಲ್ ಬಗ್ಗೆ ಹೇಳಲ್ಲ, ಆಯ್ತಾ?
And second one, to reflect the given task ಅಂತ ಇದೆ. ರಿಫ್ಲೆಕ್ಷನ್ ಅನ್ನೋದು ಯೋಚನೆ, ಇದು ಕಾನ್ವರ್ಸೇಷನ್ಗೆ ಮುಖ್ಯ ಥಿಯರಿ ಅಲ್ಲ, ಸಿದ್ಧಾಂತ ಅಲ್ಲ. ಆ್ಯಂಡ್ ಆಪ್ಷನ್ ಸಿ ನೋಡಿ, to be engaged in the activity, engagement ಮುಖ್ಯ ಆದರೂ ಕೂಡ ಇದು ಭಾಷೆಯ ಒಂದು ತತ್ವ ಆಗಿರೋದಿಲ್ಲ. ಹಾಗಾಗಿ option D language is for communication ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the teacher's role is less dominate in dash ಅಂತ ಕೇಳಿದ್ದಾರೆ. ಅಂದರೆ ಶಿಕ್ಷಕರ ಒಂದು ಪಾತ್ರ ಕಡಿಮೆ ಇರತಕ್ಕಂತಹ ಒಂದು ವಿಧಾನ ಯಾವುದು ಅಂತ. ಆಪ್ಷನ್ ಒಂದು ಟೀಚರ್ ಸೆಂಟರ್ಡ್ ಮೆಥಡ್, ಆಪ್ಷನ್ ಎರಡು ಸ್ಟೂಡೆಂಟ್ ಸೆಂಟರ್ಡ್ ಮೆಥಡ್, ಆಪ್ಷನ್ ಮೂರು chalk and talk method and lecture method option ನಾಲ್ಕು. ಸೊ ಸರಿಯಾದಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? Teachers role is less dominate ಅಂತ ಬಂದಾಗ ಆಪ್ಷನ್ ಎರಡು ಸ್ಟೂಡೆಂಟ್ ಸೆಂಟರ್ಡ್ ಮೆಥಡ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಯಾಕೆ ಅಂದರೆ ಈ ಒಂದು ಮೆಥಡಲ್ಲಿ ಟೀಚರ್ ವಿದ್ಯಾರ್ಥಿಗಳು ಸ್ವತಃ ಕಲಿತಾರೆ, ಶಿಕ್ಷಕರು ಗೈಡ್ ಗೈಡ್ ಆಗಿರ್ತಾರೆ, ಫೆಸಿಲಿಟೇಟರ್ಸ್ ಆಗಿರ್ತಾರೆ. ಆ್ಯಂಡ್ ಶಿಕ್ಷಕರು ಡಾಮಿನೆನ್ಸ್ ಇರೋದು ಕಡಿಮೆ, ಹಾಗೆಯೇ ವಿದ್ಯಾರ್ಥಿಗಳ ಸಕ್ರಿಯ ಭಾಗ ಹೆಚ್ಚಿರುತ್ತೆ ಅಂತ. ಸೊ ಯಾಕೆ ಬೇರೆ ಆಪ್ಷನ್ಸ್ ತಪ್ಪು ಅಂದರೆ ಆ ಟೀಚರ್ ಸೆಂಟರ್ ಸೆಂಟರ್ಡ್ ಮೆಥಡ್ ಎಂದು ಇಲ್ಲಿ ಶಿಕ್ಷಕರಿಗೆ ಹೆಚ್ಚು ಡಾಮಿನೆನ್ಸ್ ಇರುತ್ತೆ, ಓಕೆನಾ. And next chalk and talk method, ಇಲ್ಲಿ ಜಾಸ್ತಿ ಟೀಚರ್ಸೇ ಮಾತಾಡ್ತಾರೆ, ಸೊ ಡಾಮಿನೆನ್ಸ್ ಆಬ್ವಿಯಸ್ಲಿ ಜಾಸ್ತಿ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಲೆಕ್ಚರ್ ಮೆಥಡ್ ಅಂತಂದಾಗ ಶಿಕ್ಷಕರು ಕಂಟಿನ್ಯೂಸ್ ಆಗಿ ಲೆಕ್ಚರ್ ಕೊಡ್ತಾ ಇರ್ತಾರೆ, ಇಲ್ಲಿ ಕೂಡ ಏನು ಡಾಮಿನೇಟಿಂಗ್ ಇರುತ್ತೆ, ಡಾಮಿನೆನ್ಸ್ ಇರುತ್ತೆ. So option B student centred method, ಇದರಲ್ಲಿ ಟೀಚರ್ಸ್ದು ಡಾಮಿನೇಟ್ ಕಡಿಮೆ ಇರುತ್ತೆ, ಹಾಗಾಗಿ ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, text books are very useful tool in the hands of language teacher because ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಭಾಷಾ ಶಿಕ್ಷಕರ ಕೈಯಲ್ಲಿ ಅತ್ಯಂತ ಉಪಯುಕ್ತವಾದ ಸಾಧನ ಟೆಕ್ಸ್ಟ್ ಬುಕ್ ಯಾಕೆ ಅಂತ ಕೇಳಿರೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ನೋಡಿ, they have content and exercise to engage children in language learning activities ಅಂತ ಕೇಳಿದ್ದಾರೆ. ಯಾಕೆ ಅಂದರೆ ಬ ಪುಸ್ತಕಗಳಲ್ಲಿ ವಿಷಯ, ಅಭ್ಯಾಸ, ವ್ಯಾಯಾಮ ಚಟುವಟಿ ವ್ಯಾಯಾಮಗಳು, ಚಟುವಟಿಕೆಗಳು, ಕಥೆಗಳು, ಕ್ವೆಶನ್ಸ್ ಎಲ್ಲ ಇರುತ್ತೆ. ಸೊ ಇವು ಏನು ಮಾಡುತ್ತೆ, ಮಕ್ಕಳನ್ನು ಭಾಷಾ ಕಲಿಕೆಯ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ text books have content plus exercise plus activities which help in language learning. Option C is the correct answer. ಓಕೆನಾ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, which one of the following is a low cost teaching aid for teaching English ಅಂತ ಕೇಳಿದ್ದಾರೆ. ಅಂದರೆ ಅಲ್ಪ ವೆಚ್ಚದಲ್ಲಿ ತಯಾರಿಸಬಹುದಾದ ಸಿಗುವಂತಹ ಒಂದು ಬೋಧನಾ ಸಾಧನ ಯಾವುದು ಅಂದರೆ Teaching ಏಡ್ ಯಾವುದು ಅಂತ ಕೇಳಿರೋದು. ಸೊ ಇಲ್ಲಿ ಆಪ್ಷನ್ ನೋಡಿ, ಇಲ್ಲಿ audio tape, video tape, finger puppets and television ಅಂತ ಇದೆ. ಓಕೆನಾ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಮೂರು ಫಿಂಗರ್ ಪಪ್ಪೆಟ್ಸ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಲೋ ಕಾಸ್ಟ್ Teaching ಅಂತ ಹೇಳಿದ್ರೆ ಆಗಲೇ ಹೇಳಿದ ಕಡಿಮೆ ವೆಚ್ಚದಲ್ಲಿ ನಾವು ತಯಾರಿಸಬಹುದಾಗಿರುವಂತಹ ಒಂದು ಬೋಧನಾ ಸಾಮಗ್ರಿಗಳು ಅಲ್ವಾ. ಸೊ ಫಿಂಗರ್ ಪಪ್ಪೆಟ್ಸ್ ಯಾಕೆ? ಕಾಗದ, ಬಟ್ಟೆ ಅಥವಾ ಕಾರ್ಟೂನ್ ಬಳಸ್ಕೊಂಡು ಟೀಚರ್ಸ್ ಏನು ಮಾಡ್ತಾರೆ, ಇದನ್ನು ತಯಾರಿಸ್ತಾರೆ. ಸೊ ಕಡಿಮೆ ವೆಚ್ಚ ಇರುತ್ತೆ, ಮಕ್ಕಳಿಗೆ ಬಹಳ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ಮತ್ತು ಸಂಭಾಷಣೆ ಇರುತ್ತೆ, ರೋಲ್ ಪ್ಲೇ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ finger puppets. So audio tape ಅಂದರೆ ಅದನ್ನು ಬೈ ಮಾಡೋದಕ್ಕೆ ಮತ್ತು ರೆಕಾರ್ಡ್ ಮಾಡೋದಕ್ಕೆ ಜಾಸ್ತಿ ಕಾಸ್ಟ್ ಆಗುತ್ತೆ. ವಿಡಿಯೋ ಟೇಪ್ ಕೂಡ ಆಬ್ವಿಯಸ್ಲಿ ಜಾಸ್ತಿ ಕಾಸ್ಟ್ ಆಗುತ್ತೆ, ಮತ್ತು ಟೆಲಿವಿಷನ್ ಇನ್ನೂ ಜಾಸ್ತಿ ಕಾಸ್ಟ್ ಕಾಸ್ಟ್ಲಿ ಇರೋದ್ರಿಂದ ಆಪ್ಷನ್ ಮೂರು ಫಿಂಗರ್ ಪಪೆಟ್ಸ್ ಅನ್ನೋದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, In language teaching S L A stands for dash ಅಂತ ಕೇಳಿದ್ದಾರೆ. ಅಂದರೆ ಎಸ್ ಎಲ್ ಎ ಅದರ ಒಂದು ವಿಸ್ತೃತ ರೂಪ ಏನು ಅಂತ ಕೇಳಿರುವಂಥದ್ದು, ಅದರ ಫುಲ್ ಫಾರ್ಮ್ ಏನು ಅಂತ. ಸೊ ಎಸ್ ಎಲ್ ಎ ಅಂತ ಹೇಳಿದ್ರೆ ಆಪ್ಷನ್ ಎರಡು ನೋಡಿ ಇಲ್ಲಿ, ಸೆಕೆಂಡ್ ಲ್ಯಾಂಗ್ವೇಜ್, ಸಾರಿ ಆಪ್ಷನ್ ಎರಡಲ್ಲ, ಆಪ್ಷನ್ ನಾಲ್ಕು second language acquisition, option D ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಭಾಷಾ ಬೋಧನೆಯಲ್ಲಿ ಎರಡನೆಯ ಭಾಷೆಯ ಸ್ವೀಕಾರ, ಸೆಕೆಂಡ್ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಅಂದರೆ ಎರಡನೆಯ ಭಾಷೆಯ ಸ್ವೀಕಾರ ಅಂತ. ಸೊ ಇದು ವಿದ್ಯಾರ್ಥಿಗಳು ಎರಡನೇ ಭಾಷೆಯನ್ನು ಹೇಗೆ ಕಲಿತಾರೆ, ಗ್ರಹಿಸ್ತಾರೆ, ಅರ್ಥ ಮಾಡ್ಕೊಳ್ತಾರೆ ಅನ್ನುವಂತಹ ಒಂದು ಪ್ರಕ್ರಿಯೆಯನ್ನು ಇದು ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ option D second language acquisi acquisition ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ, ಇದು ಬಂದು ಒಂದು ಕ್ವೆಶನ್ ಟ್ಯಾಗ್ ಆಗಿರುತ್ತೆ ಆಯ್ತಾ. ಸೊ ಕ್ವೆಶನ್ ನೋಡಿ, the soldiers are the pride of the nation, the correct question tag to be used in the above sentence is dash ಅಂತ. So the soldiers are the pride of the nation ಅನ್ನೋದಕ್ಕೆ ಕ್ವೆಶನ್ ಟ್ಯಾಗ್ನ ನಾವು ಮಾಡಬೇಕಾಗುತ್ತೆ. ಆ್ಯಂಡ್ ಆಪ್ಷನ್ಸ್ ನೋಡಿ ಇಲ್ಲಿ, aren't they, are they, weren't they, were they ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು? ಆಪ್ಷನ್ ಒಂದು ಅರಂಟ್ they ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ ಆಯ್ತಾ. So the soldiers are the pride of the nation, step by step ನಾವು ನೋಡೋದಾದ್ರೆ ಮೇನ್ ವರ್ಬ್ ಏನಿದೆ ಇಲ್ಲಿ ಆರ್ ಅಂತ ಇದೆ ಅಲ್ವಾ. ಸೊ ಮೇನ್ ವರ್ಬ್ ಬಂದ್ಬಿಟ್ಟು ಇಲ್ಲಿ ಆರ್ ಅಂತ ಇದೆ. ಸೊ ಕ್ವೆಶನ್ ಟ್ಯಾಗ್ನಲ್ಲಿ ಹೆಲ್ಪಿಂಗ್ ವರ್ಬ್ ಆರ್ ಮಾತ್ರ ಅಲ್ಲ, so are are negative form ಅಂತ ಬಂದಾಗ ಆರಂಟ್ ಅನ್ನೋದು ಕೂಡ ಬರುತ್ತೆ. ಸೊ ಸಬ್ಜೆಕ್ಟ್ ಏನಿದೆ the soldiers ಅಂತ ಇದೆ. ಸೊ ಪ್ಲೂರಲ್ ಪ್ರೊನೌನ್ they ಬರುತ್ತೆ. ಸೊ ಹಾಗಾಗಿ ಆರಂಟ್ they ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, the main aim of the communicative language teaching is to dash ಅಂತ ಕೇಳಿದ್ದಾರೆ ಆಯಿತಾ. ಸೊ ಇಲ್ಲಿ ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಟೀಚಿಂಗ್ನ ಮುಖ್ಯ ಗುರಿ ಏನು ಅಂತ. ಸೊ ಆಪ್ಷನ್ ಒಂದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, provide communicative competency to learners ಅಂತ. ಆ್ಯಂಡ್ ಆಪ್ಷನ್ ಎ ಅಂದರೆ ವಿದ್ಯಾರ್ಥಿಗಳು ಭಾಷೆಯನ್ನು ನೈಜ ಪರಿಸ್ಥಿತಿಯಲ್ಲಿ ಸರಿಯಾಗಿ ಬಳಸೋದು, ಅರ್ಥ ಮಾಡ್ಕೊಳ್ಳೋದು, ಕಮ್ಯುನಿಕೇ ಸಂಭಾಷಣೆ ಮಾಡೋದು, ಮಾತಾಡೋದು, ಪರಸ್ಪರ ಅರ್ಥ ಹಂಚ್ಕೊಳ್ಳೋದು. ಸೊ ಇದನ್ನು ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಳ್ಳುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಸಂವಹನ ಕೌಶಲ್ಯ ಬೆಳೆಸುವುದು. ಸೊ ಆಪ್ಷನ್ ಒಂದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, story telling as a strategy in language teaching is aimed at dash ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, Story telling as a strategy in language teaching is aimed at dash ಅಂತ. ಆಪ್ಷನ್ಸ್ ನೋಡಿ ಇಲ್ಲಿ, learning morals, option B learning to retell the story, option C engaging learners with language, option D testing the memory of the learners ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ನೋಡಿ ಇಲ್ಲಿ, engaging learners with language. Story ಟೆಲ್ಲಿಂಗನ್ನು ಭಾಷಾ ಬೋಧನೆಯಲ್ಲಿ ಬಳಸುವುದರ ಮುಖ್ಯ ಉದ್ದೇಶನೇ ವಿದ್ಯಾರ್ಥಿಗಳನ್ನು ಭಾಷೆಯ ಜೊತೆಗೆ ತೊಡಗಿಸಿಕೊಳ್ಳುವುದು, ಎಂಗೇಜಿಂಗ್ ಲರ್ನರ್ಸ್ ವಿತ್ ಲ್ಯಾಂಗ್ವೇಜ್ ಅಂತ. ಸೊ ಕತೆ ಹೇಳೋ ಮುಖಾಂತರ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಕೇಳ್ತ ಕೇಳಿಸ್ಕೊತಾ ಇರ್ತಾರೆ, ನೀವು ವೊಕ್ಯಾಬುಲರಿನ ಕಲಿತಾ ಇರ್ತಾರೆ, ಸೆಂಟೆನ್ಸ್ ಸ್ಟ್ರಕ್ಚರ್ನ ಅರ್ಥ ಮಾಡ್ಕೊಳ್ತಾರೆ, ಆಮೇಲೆ ಕ್ರಿಯೇಟಿವಿಟಿ ಡೆವಲಪ್ ಆಗುತ್ತೆ, ಇಮ್ಯಾಜಿನೇಷನ್, ಅವರ ಒಂದು ಇಮ್ಯಾಜಿನೇಷನ್ ಬೇರೆ ಥರ ಇರುತ್ತೆ, ನಾವು ಹೇಳಬೇಕಾದ್ರೆ ಅವ್ರ ಇಮ್ಯಾಜಿನೇಷನ್ಗೆ ಹೋಗ್ತಾರೆ. ಇದೆಲ್ಲವೂ ಕೂಡ ಲ್ಯಾಂಗ್ವೇಜ್ ಲರ್ನಿಂಗ್ಗೆ ಸಹಾಯ ಮಾಡುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಎರಡು ಸಾವಿರದ ಇಪ್ಪತ್ತರ T E T ಪರೀಕ್ಷೆಯ English ಮಾಡೆಲ್ ಪೇಪರ್. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.